ಸರ್ ನಮಸ್ತೆ.
ನಮಸ್ಕಾರ ಹೇಳಿ.
ನಿಮ್ಮ ನಮ್ಮ Tv1kannada ವಾಹಿನಿಯ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್. ಈ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಜನಗಳ ವಿಶ್ವಾಸ, ದೇವರ ವಿಶ್ವಾಸ, ಜನಗಳ ವಿಶ್ವಾಸ, ಇದು ದೇವರ ಶಕ್ತಿ.
ಸರ್, ಜನವರಿ 19ರಂದೇ ಈ ಚುನಾವಣೆ ನಡೆಯುತ್ತೆ. ಅಂದು ಚುನಾವಣೆಯ ಫಲಿತಾಂಶ ಪ್ರಕಟ ಆಗಬೇಕಾಗಿತ್ತು, ಆದ್ರೆ ಆಗಿರ್ಲಿಲ್ಲ. ಇಂದು ಚುನಾವಣೆಯ ಫಲಿತಾಂಶ ಫೈನಲ್ ಆಗಿ ಪ್ರಕಟಗೊಂಡಿದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಮೇಡಮ್, ಅದೇ ಕೋರ್ಟ್ಗೆ ಇದು ಮಾಡಿದರು. 27ಕ್ಕಿತ್ತು, 3ನೇ ತಾರೀಕಿತ್ತು, ಎರಡು ಡಿಸೈಡ್ ಆಯಿತು. 7ಕ್ಕಿತ್ತು, 7ಕ್ಕೆ ಕೌಂಟಿಂಗ್ ಆಗಬೇಕಾಯ್ತು. 7 ಕೌಂಟಿಂಗ್ ಆಗೋಕ್ಕೆ ಎಲ್ಲ ಇದು ಮಾಡಿದ್ರು, ತೊಂದರೆ ಮಾಡೋ ಒಬ್ಬರು ಅಡ್ವೊಕೇಟು, ಒಬ್ಬರು ಪ್ರೆಸ್ಸು, ಒಬ್ಬರು ತಾಲೂಕು ಲೀಡ್ರು, ಮೂರಾಳುವೆ ತೊಂದರೆ ಮಾಡಿದ್ರು. ಅದರಿಂದ ತಡೆ ಹಿಡಿದಿದ್ರು. ನಿನ್ನೆ ನೋಟಿಸ್ ಕೊಟ್ಟರು, ಇವತ್ತು ಕೌಂಟಿಂಗ್ ಆಯಿತು. ಭಗವಂತ ಜನ ಇರೋವರೆಗೆ ಯಾರು ಏನು ಮಾಡೋಕ್ಕಾಗಲ್ಲ. ವಿರೋಧಿಗಳು ಎಷ್ಟೇ ಇದ್ರು ಏನು ಮಾಡೋಕ್ಕಾಗಲ್ಲ.
ಸರ್, ಕ್ಷೇತ್ರದ ಶಾಸಕ ಮೊನ್ನೆ ನಡೆದ ಅಭಿಮಾನದ ಅಭಿನಂದನೆಯ ಸಮಾರಂಭದಲ್ಲಿ ಕೃಷ್ಣರಾಜನಗರ ಕ್ಷೇತ್ರದ ಮಾಜಿ ಶಾಸಕ ಆದ ಸಾರಾ ಮಹೇಶ್ ಅವರು ಹೇಳ್ತಾರೆ, ಮುಂದೊಂದು ದಿನ ಕೃಷ್ಣರಾಜನಗರ ಕ್ಷೇತ್ರದಲ್ಲಿ ಚುನಾವಣೆಗಳು ನಡೆದರೆ ಅದು ನನ್ನ ಅಧಿಕಾರದ ನೇತೃತ್ವದಲ್ಲಿ ಮಾತ್ರ ಅಂತ. ಇದ್ರ ಕುರಿತಾಗಿ ನೀವೇನಾದ್ರೂ ಹೇಳೋದಕ್ಕೆ ಇಚ್ಛಿಸ್ತೀರಾ?
ಮೇಡಮ್, ನಾವು 50 ವರ್ಷದಿಂದ JDS vote ಹಾಕಿ ಬಂದಿದ್ದು. 50 ವರ್ಷದಿಂದ JDS vote ಹಾಕೋದ್ರಿಂದ ನಮಗೇನು ಲಾಭ ಇಲ್ಲ. ಅದರಿಂದ ನಮಗೇನು ಲಾಭ ಇಲ್ಲ, ಅದೇನು ಪ್ರತಿಫಲನೂ ಸಿಗ್ತಿಲ್ಲ 50 ವರ್ಷದಿಂದ ನಾವು ಓಟ್ ಹಾಕಿದ್ರಿಂದ. ಮಹೇಶ್ ಅಣ್ಣ ಕೃಷ್ಣೇಗೌಡರು ಹೋಗ್ರಿ ನಿಲ್ಲೋಗ್ರಿ, ನಾವು ಮಹೇಶ್ ಅದು ಏನು ಮಾಡ್ಕೋತಾನೆ ಮಾಡ್ಕೋಗ್ರಿ ಅಂದರು. ಈಗ 50,000 ಪಕ್ಷದ ಫಂಡ್ ಕೊಟ್ಟವ್ರೆ, 5 ಲಕ್ಷ ಅಡ್ವಾನ್ಸ್ ಆಗಿ ಇಂಡೈರೆಕ್ಟಾಗಿ ಕೊಟ್ಟವ್ರೆ. ಆಮೇಲೆ ಇದು ಲೀಡ್ರುಗಳಿಗೆಲ್ಲ ಮಹೇಶ್ ಓಟ್ ಹಾಕ್ಬಿಡಿ ಅಂತ ಹೇಳೋರೆ. ಜನ ಬೇಕು ಅಂತ ನನ್ನ ಜನ ಉಳಿಸ್ಕೊಂಡವ್ರೆ, ಭಗವಂತ ಉಳಿಸ್ಕೊಂಡ್ರೆ.
ಹಾಗಾದ್ರೆ ಚುನಾವಣೆ ಫಲಿತಾಂಶ ನಿಧಾನಗತಿಯಲ್ಲಿ ಸಾಗೋದಕ್ಕೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಗಲಾಟೆ ಕಾರಣ ಅಂತ ಹೇಳಿದ್ದು ನಿಜಾನಾ?
ನಿಜ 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 ಮೇಡಮ್, ಅವರೇ JDS ಕಾರ್ಯ ಇದ್ದು ನಿಜ. ಅವ್ರು ಮೂರು ಜನ ಮಾತ್ರ ಕಾರಣ.
ಇಂದು ನಿಮ್ಮ ಈ ಗೆಲುವಿಗಾಗಿ ವಿರೋಧ ಪಕ್ಷದ ಕೆಲವೊಂದು ಟೀಕಾ ಪ್ರಹಾರಗಳಿಗಾಗಿ ನಿಮ್ಮ ಅಭಿಪ್ರಾಯ ಏನಾಗಿರುತ್ತೆ?
ಏನು ಮಾಡಿದ್ರು ಯಾರು ಏನು ಮಾಡೋಕ್ಕಾಗಲ್ಲ ಮೇಡಮ್. ಜನದ ಮುಂದೆ ಏನು ಮಾಡೋಕ್ಕಾಗ್ತದೆ? ಜನನೇ ದೇವರು.
ನಿಮ್ಮ ಈ ಗೆಲುವಿಗೆ ಈ ಕ್ಷೇತ್ರದ ಜನರಿಗೆ ನೀವು ಏನೇನು ಹೇಳೋದಕ್ಕೆ ಇಚ್ಛಿಸ್ತೀರಾ?
ಜನಗಳಿಗೆ ಇವತ್ತು 5 ವರ್ಷ ಸರ್ವಿಸ್ ಮಾಡಿದ್ದೀನಿ ಮೇಡಮ್. ಇನ್ನೂ 5 ವರ್ಷ ಜನಗಳು ಸೇವೆ ಮಾಡ್ತೀವಿ, ಸರ್ವಿಸ್ ಮಾಡ್ತೀವಿ.
ಧನ್ಯವಾದ ಸರ್.